ಈಗ ಉಳಿತಾಯದ ಖಾತೆ ಟಾಟಾ ಪವರ್ ಸೋಲಾರ್ ರೂಫ್ ಟಾಪ್ ಅಳವಡಿಸಿ ಮುಂದಿನ ಇಪ್ಪತ್ತೈದು ವರ್ಷ ವಿದ್ಯುತ್ ಬಿಲ್ ಉಳಿಸುವಂತಹ ಯೋಜನೆ ಯೋಜನೆ ಪುತ್ತೂರಿನಲ್ಲೂ ಕೂಡ ಶುಭಾರಂಭಗೊಂಡಿದೆ ಹೌದು ದೇಶದ ನಂಬರ್ ಒನ್ ಟಾಟಾ ಪವರ್ ಸೋಲಾರ್ ಮೂವತ್ಮೂರು ವರ್ಷಗಳಿಂದ ಭಾರತದಲ್ಲಿ ತಯಾರಾಗುವ ವಿಶ್ವ ದರ್ಜೆಯ ಸೋಲಾರ್ ಪ್ಯಾನೆಲ್ಗಳು ಇಪ್ಪತ್ತೈದು ವರ್ಷಗಳ ವ್ಯಾರಂಟಿಯೊಂದಿಗೆ ಮನೆಗಳಿಗಾಗಿ ಎರಡು ಕಿಲೋ ವ್ಯಾಟ್ನಿಂದ ಹತ್ತು ಕಿಲೋ ವ್ಯಾಟ್ ಸಾಮರ್ಥ್ಯದಲ್ಲಿ ಲಭ್ಯವಿದ್ದು ವಿಶೇಷ ಆಕರ್ಷಕ ದರಗಳೊಂದಿಗೆ ಪರಿಸರ ಉಳಿಸುವ ಹೊಣೆಯ ಯೋಜನೆಯೊಂದಿಗೆ ಸಿಗ್ತಾ ಇದೆ ಭಾರತ ಸರ್ಕಾರದ ರೂಪಾಯಿ ಎಪ್ಪತ್ತೆಂಟು ಸಾವಿರ ಸಬ್ಸಿಡಿಯೊಂದಿಗೆ ಪ್ರಧಾನಮಂತ್ರಿ ಸೋಲಾರ್ ಸೂರ್ಯಘರ್ ಯೋಜನೆ ಪ್ರಮುಖ ಬ್ಯಾಂಕ್ಗಳಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯದೊಡನೆ ಇದೇ ಜಾಗದಲ್ಲಿ ಸಿಗ್ತಾ ಇದೆ ಪರಿಸರ ಕಾಳಜಿಗೆ ನಿಮ್ಮ ಕೊಡುಗೆ ಅತಿ ಅಮೂಲ್ಯವಾಗಿರುವುದರಿಂದ ಇಲ್ಲಿ ಸಿಗುವಂತಹ ಸೋಲಾರನ್ನ ಇದೀಗ ಬಳಸಬಹುದು ಏನಪ್ಪ ಇದು ಈ ರೀತಿಯಾಗಿಲ್ಲ ಹೇಳ್ತಾ ಇದ್ದಾರಲ್ಲ ಅಂತ ಯೋಚಿಸ್ತಾ ಇದ್ರೆ ಹೌದು ಇದೀಗ ಪುತ್ತೂರಿನ ಒಳುವಾರ್ನ ಹರಿಪ್ರಸಾದ್ ಹೋಟೆಲ್ ಮುಂಭಾಗದಲ್ಲಿರುವ ಶ್ರೀ ದುರ್ಗಾ ಕಾಂಪ್ಲೆಕ್ಸ್ನ ಫಸ್ಟ್ ಫ್ಲೋರ್ನಲ್ಲಿ ಶುಭಾರಂಭಗೊಂಡಿದೆ ಲಿಶಿ ಪವರ್ ಸೊಲ್ಯೂಷನ್ಸ್ ೂಶನ್ಸ್ ರಿಟೇಲರ್ ಆಫ್ ಟಾಟಾ ಪವರ್ ಹೊಸ ಸಂಸ್ಥೆಯನ್ನ ಇದೀಗ ಹಲವಾರು ಗಣ್ಯರು ಆಗಮಿಸಿ ಶುಭ ಹಾರೈಸಿದ್ರು ಇನಿ ಉದ್ಘಾಟನೆ ಸೋಲಾರ್ ಮಾಡ ಇನ್ನಿತ ದಿನೊಟ್ಟು ಬಾರಿ ಅಗತ್ಯದ ಒಂದು ವಿಚಾರ ಏತು ವಿದ್ಯುತ್ ಇತ್ತಂಡಲ್ಲ ಸ್ವಾಕವಾದ ಸೋಲಾರ್ದ ಮೂಲಕ ಇನಿ ಅನೇಕ ವಿಚಾರಗಳು ವಿದ್ಯುತ್ಗೂ ಪರ್ಯಾಯವಾಗಿ ಶಕ್ತಿ ಅದು ಸೋಲಾರ್ ಕಂಪನಿ ಒಂದು ಅನೇಕ ಪ್ರೊಡಕ್ಟ್ ನಂಗೆ ಪ್ರಯೋಜನ ಆಗ್ತದೆ ಐಟ್ಲ ಟಾಟಾ ಅಂದ ಬಂಡ ಸುಮಾರು ಮುಪ್ಪತ್ತ ಮೂರು ವರ್ಷದ ಇತಿಹಾಸ ಇಪ್ಪನಂಚಿನ ಇಡೀ ದೇಶ ಒಂದು ಇತಿಹಾಸ ಇಪ್ಪನಂಚಿನ ಒಂದು ಕಂಪೆನಿದ ಸಹ ಸಂಸ್ಥೆ ಇನಿ ಪುತ್ತೂರುಡು ಕಾರ್ತಿಕ್ ಅನ್ನ ಒಂದು ಜವಾಬ್ದಾರಿನ ದೆತ್ತೊಂದು ಆ ಸಂಸ್ಥೆನ ಮೂಳು ನ ಮುನ್ನಡೆಸ್ತಾವಣ ಅಂಚಿನವು ನನಕ ಮಾತ ಭಾರಿ ಸಂತೋಷದ ವಿಚಾರ ಮಸ್ತ್ ಜನ ಅತಿಥಿ ನೆ ಮಾತಾ ಬಂದಲು ಕಾರ್ತಿಕನ ಸ್ವಭಾವ ಹೆಂಚ ಆ ವ್ಯವಹಾರ ಮಾಲ್ತಾರ್ತಿಕ್ ಗ ನಮ್ಮ ಗಮನಿಸ ಆಗಿನ ವ್ಯವಸ್ಥೆ ಜನ ಅಂತ ಬಂದ ಆ ಒಂದು ಪ್ರೀತಿ ಆ ಒಂದು ಪಾತೇರನ ಅನ್ಯೋನ್ಯತೆ ಆ ಸ್ನೇಹಪರತೆ ಆ ವ್ಯಾಪಾರಕ್ಕೆ ಕೂಡ ಆಯ್ನ ಮಾತ ಗುಣಕ್ಕ ಕಾರ್ತಿಕ್ ಗಿಡ ಉಂಡು ಧೈರ್ಯದ ನಂಗೆ ಧೈರ್ಯದಾಯ್ತವಂಡ ಒಂಜಿ ಟಾಟಾ ಕಂಪೆನಿ ರೆಡ್ನೇದಾದ ಕಾರ್ತಿಕ್ ಕಾರ್ತಿಕ್ ಉಂಡ ಮಾತೆರೆಲ್ಲ ಆ ವಿಶ್ವಾಸಕ್ಕೆ ಒಂದು ಒರಿಯಡ ಪಾತ್ನ ಒಂಜಿ ಆ ತನ್ನ ಸಂಸ್ಥೆದ ವಿಚಾರನು ಪಂಡದು ಅಗಲಿನ ಒಪ್ಪಾದು ಅಗಲಿನ ಆ ವ್ಯವಹಾರ ಮಲ್ಪವಣಂಚಿನ ಶಕ್ತಿ ಕಾರ್ತಿಕಡ ಖಂಡಿತವಾದ ಉಂಡು ಅನ್ಪಣ ನಂಬಿಕೆದ ಮಿತ್ತೆ ನಮ್ಮ ಮಾತ ಧೈರ್ಯ ಫಲ ಈ ಸಂಸ್ಥೆ ಮಲ್ಲಮಟ್ಟದ ಬುಳೆಪ್ಪುಂಡು ಪುತ್ತೂರುಡು ಅಥವಾ ಜಿಲ್ಲೆಡೆ ಮಲ್ಲ ಮಟ್ಟದಂದು ಬೆಳವಣಿಗೆ ಆಪಣಿ ವಿಶ್ವಾಸವೂ ನಮ್ಮ ಮಾತೆಲ್ಲ ಮೂಡಿಸ್ನ ಮೂಲಕ ಓವೇ ಇತ್ತಲ್ಲ ನಮ್ಮ ನಮ್ಮ ಆ ರೀತಿದ ಸಹಕಾರ ನಿ ಮಲ್ಪರ ಆ ಕಾರ್ತಿಕ್ನ ವ್ಯವಹಾರ ಮಲ್ಲ ಮಲ್ಲಮಟ್ಟದ ಬೆಳವಣಿಗೆ ಆದ ನಿರೀಕ್ಷೆ ದಾನೆ ಉಂಡ ಇಟ್ಟಲ್ಲ ಹೆಚ್ಚಿಗೆ ಅದ ಒಂದು ಬೆಳವಣಿಗೆ ಬದಲಾವಣೆ ಈ ಸೋಲಾರ್ ಸಂಸ್ಥೆದ ವಿಚಾರಡು ಇದ್ದ ಪ್ರಯೋಜನನೂ ನಮ್ಮ ಪಡೆ ಪಡೆವಣ್ಣ ಮೂಲಕ ಇತ್ತಾದೆ ಹೆಂಗ್ಳಿಗೈನೋ ಒಂತೆ ಮಾಹಿತಿ ಕೆಲವು ಮಾತೇರ್ಗಳ ಪಂದಿಪ್ಪೇರೆ ಯಾವುವು ಆ ಮಾಹಿತಿದ ಪ್ರಕಾರ ನಂಕಲ ಒಂಜೊಂಜಿ ಬೋಡುನ್ನು ಅನ್ಬಿಡೋ ಒಂಜಿ ವಿಚಾರದಲ್ಲಿ ನಮ್ಮ ಮನಸ್ಸಿಗೆ ಪೋತು ಅಂಚೆ ಅದು ಈ ಸಂಸ್ಥೆಯಿಂದ ಮಲ್ಲ ಮಟ್ಟದ ಬೊಳೆಪ್ಪನ್ನು ಅನ್ಪಿಟ್ಟು ಅಲ್ಲ ಸಂಶಯ ಇದ್ದು ಅಂಜ ಒಟ್ಟುಡು ಈ ಕಾರ್ಯಕ್ರಮಕ್ಕೂ ಬತ್ತಿಚಿನ ಮಾತ ಗಣ್ಯ ಅತಿಥಿನಗಳನ್ನ ಅಭಿನಂದನೆ ಕೊರೊಂದು ವಿಶೇಷವಾದ ಕಾರ್ತಿಕ ಶುಭಾಶಯ ಸಲ್ಲಿಸೋದು ಸೋಲಾರ್ ಈಗ ನಿಮಗೆಲ್ಲ ಗೊತ್ತಿದೆ ಸೋಲಾರ್ ಬಹಳ ಸಂಖ್ಯೆಯಲ್ಲಿ ಎಲ್ಲರೂ ಸೋಲಾರ್ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ನಾವೆಲ್ಲ ತಿಳ್ಕೊಂಡಿದ್ದು ಸೂರ್ಯ ದೇವರು ನಮಗೆ ದೇವರನ್ನ ನಂಬಿಕೆ ಮಾತ್ರ ಸೊ ಮೇಲೆ ಇದ್ದರೆ ಆಕರ್ಷಿಸಲಿದ್ದಾರೆ ನಮ್ಮ ದೇವರನ್ನ ನಾವು ಪ್ರಾರ್ಥನೆ ಮಾಡುವಂಥ ಮಾಡಿ ನೋಡಿದ್ದೇವೆ ಆದರೆ ಒಂದು ಸೂರ್ಯನ ಬೆಳಕಿನಿಂದ ಡೈರೆಕ್ಟಾಗಿ ನಾವು ಈ ಒಂದು ವಿದ್ಯುತ್ ಉತ್ಪ ಉತ್ಪಾದನೆಗೆ ಪ್ರಾರಂಭ ಮಾಡಿದ್ದು ಪ್ರಾಯಶಃ ನಮ್ಮ ಪ್ರಧಾನಮಂತ್ರಿಯವರ ಮುಂದಾಳತ್ವದಲ್ಲಿ ಕಳೆದ ಹತ್ತು ಹದಿನೈದು ವರ್ಷಗಳಿಗೆ ತುಂಬ ಬೆಳವಣಿಗೆ ಹೊಂದಿದೆ ಸೊ ಈ ಒಂದು ಸೋಲಾರ್ ಅಭಿವೃದ್ಧಿ ನಮ್ಮ ಮೆಸ್ಕಾಂ ಡಿಪಾರ್ಟ್ಮೆಂಟಿಂದ ಏನು ಒಂದು ಎಕ್ಸಸ್ಸಿವ್ ನೋಡಿತ್ತು ಈ ವಿದ್ಯುತ್ತಿನ ಅವಶ್ಯಕತೆ ಇತ್ತು ಅದನ್ನು ನೀಗಿಸುವಲ್ಲಿ ಸೋಲಾರ್ ಸಿಸ್ಟಮ್ ಬಹಳಷ್ಟು ಕಾರ್ಯಸಾಧನೆ ಮಾಡಿದೆ ಇದು ಪ್ರಾಯಶಃ ಒಂದು ಸರ್ಕಾರದ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಕಾರ್ತಿಕ್ ಅವರು ಇದಕ್ಕೆ ವಾಪಸ್ ಕೈ ಮುಂದಕ್ಕೆ ಕೈ ಹಾಕಿದ್ದು ಯುವ ಈ ಒಂದು ವಿಶೇಷ ಯೋಜನೆಗಳೇನಿದೆ ಸೌರ ವಿದ್ಯುತ್ತ ಯೋಜನೆಗಳನ್ನು ಅದನ್ನು ಕಾರ್ಯಕ್ರಮಗಳು ಸಲ್ಲಿ ಕಾರ್ತಿಕ್ ಅವರು ಮುಖ್ಯವಾಗಿ ರುಟೇರಿನ್ ಕಾರ್ತಿಕ್ ಅವರು ನಮ್ಮ ಈ ಒಂದು ಯೋಜನೆ ಕೈ ಹಾಕೊಂಡಿದ್ದು ಬಹಳ ಸಂತೋಷದ ವಿಷಯ ಸೊ ಯುವ ಮುಂದಾಳುಗಳು ಈ ಒಂದು ಯೋಜನೆಯಿಂದ ಮುಂದಕ್ಕೆ ಹಾಕಿದರೆ ಇದು ಯಶಸ್ಸಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅವರ ಮುಖ ನೋಡಿದರೆ ಕಾಣ್ತದೆ ಸ್ವಲ್ಪ ಟೆನ್ಷನ್ ಕಾಣ್ತದೆ ಟೆನ್ಷನ್ ಇದ್ರೆ ಮಾತ್ರ ಕೆಲಸ ಮುಂದಕ್ಕೆ ಹೋಗ್ತದೆ ಸೊ ಒಂದು ಸಾಮಾನ್ಯವಾಗಿ ನಾವು ಏನು ನೋಡ್ತೇವೆ ಈ ಸೋಲಾರ್ ಆಗಲಿ ಅಥವಾ ಬೇರೆ ಯಾವುದೇ ಬಿಸ್ನೆಸ್ ಆಗಲಿ ಒಮ್ಮೆ ಪ್ರಾರಂಭ ನಂತರ ಇನ್ಸ್ಟಾಲೇಷನ್ ಆಗ್ತದೆ ಇನ್ಸ್ಟಾಲೇಷನ್ ಆಗುವಾಗ ಒಂದು ಹತ್ತು ಇಪ್ಪತ್ತು ಮೂವತ್ತು ಕಾಲ್ಸ್ ಬರ್ತದೆ ಬೆಳಿಗ್ಗಿಂದ ಸಂಜೆವರೆಗೆ ನಮ್ಮ ಕಸ್ಟಮರ್ಸ್ ಹಿಂದ್ಗಡೆ ಇರ್ತಾರೆ ಯಾರು ಇನ್ಸ್ಟಾಲೇಷನ್ ಮಾಡುವ ಒಂದು ಉದ್ದಿಮೆ ಮಾಡುವವರು ಸೊ ಇವತ್ತು ಹಾಕೋದು ಸರ್ ನಾಳೆ ಹಾಕೋದು ಸರ್ ಇದಿಷ್ಟು ಮಾಡೋದೇ ಇಷ್ಟು ಕಡಿಮೆ ಮಾಡ್ತೀನಿ ಇಷ್ಟು ಕಡಿಮೆ ಮಾಡ್ತೀನಿ ಮಾಡ್ತಾ ಇರ್ತಾರೆ ಇದು ಸರ್ವೇ ಸಾಮಾನ್ಯ ಇನ್ಸ್ಟಲೇಷನ್ ಆದ ನಂತರ ಫೋನ್ ಸ್ವಿಚ್ ಆಗುವ ಒಂದು ಸಂದೇಹಗಳು ಸುಮಾರು ಸಂದರ್ಭಗಳಿಂದ ಆಗ್ತದೆ ಸೊ ಇದು ಕಾರ್ತಿಕ್ ಅವರು ಆಗಿ ಮಾಡಲಿಕ್ಕಿಲ್ಲ ಅವ್ರ ಮುಖದಲ್ಲಿ ಕಾಣ್ತದೆ ಮುಖದಲ್ಲಿ ಛಾಯೆ ಕಾಣ್ತದೆ ಅಂದರೆ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇದೆ ಅಷ್ಟೊಂದು ಕಮಿಟ್ಮೆಂಟ್ ಅವರ ಮುಖದಲ್ಲಿ ಕಾಣ್ತದೆ ಸೊ ಈ ಬಿಸ್ನೆಸ್ ಯಾವುದೇ ಬಿಸ್ನೆಸ್ ಆಗಲಿ ಒಂದು ಇನ್ಸ್ಟಲೇಷನ್ ಆದ ನಂತರ ಅದರ ಮೇಂಟೆನೆನ್ಸು ಮುಖ್ಯವಾಗಿ ಈ ಸೋಲಾರ್ ಸಿಸ್ಟಮಲ್ಲಿ ಮೇಂಟೆನೆನ್ಸು ಮತ್ತು ಮಾನಿಟ್ರಿಂಗ್ ಸೊ ಪ್ರಾಯಶಃ ಇದು ಆನ್ಲೈನಲ್ಲ ನೀವು ಈ ದಟ್ ಇಸ್ ಎ ಕಾಂಟ್ರಾಕ್ಟ್ ಫಾರ್ ಅಬೌಟ್ ಟ್ವೆಂಟಿ ಫೈವ್ ಇಯರ್ಸ್ ನಾವು ಬಹಳ ಎಕ್ಸ್ಪೀರಿಯೆನ್ಸ್ ಆಗಿದೆ ಇದರಲ್ಲಿ ಈ ಆನ್ಲೈನ್ ನಮ್ಮ ಹಾಸ್ಪಿಟ್ಲಿಗೆ ಹಾಕಿದ್ದಲ್ಲಿ ಸಿಕ್ಸ್ಟಿ ಕೆ ಹಾಕಿದ್ದೇವೆ ಟ್ವೆಂಟಿ ಫೈವ್ ಇಯರ್ಸ್ ದಿರ್ ಇಸ್ ನೋ ಪ್ರಾಬ್ಲಮ್ ಸೊ ಮೆಸ್ಕಮ್ ಡೆನ್ಸೆಲ್ಸ್ ದಲ್ ಮ್ಯಾನೇಜ್ ಸೊ ಏನು ಪ್ರೊಡಕ್ಷನ್ ಆಗಿದೆ ಅದು ಒಂದು ಯೂನಿಟ್ ದರದ ಪ್ರಕಾರ ನಿಮಗೆ ಉತ್ಪಾದನೆ ನಿಮಗೆ ಸಿಗ್ತದೆ ಅದರ ಲಾಭ ನಿಮ್ಮ ಏನು ಕರೆಂಟಿನ ಖರ್ಚೇನಿದೆ ಎಲ್ಲ ಗ್ರಾಹಕರಿಗೆ ಕರೆಂಟ್ ಖರ್ಚೇನಿದೆ ಅದು ಮೆಸ್ಕಾಂ ಮೂಲಕ ವಾಪಸ್ ಬರ್ತದೆ ಅನ್ನೋಂಥದ್ದು ಬಹಳ ಒಂದು ಉತ್ತಮ ಯೋಜನೆ ನಾವು ವಿ ಹ್ಯಾವ್ ಯುಟಿಲೈಸ್ ವಿ ಆರ್ ಸೇವಿಂಗ್ ಅಬೌಟ್ ಫಿಫ್ಟಿ ತೌಸಂಡ್ ರುಪೀಸ್ ಪರ್ ಮಂತ್ ಕರೆಂಟ್ ಬಿಲ್ ಮೊದಲು ಒಂದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಬರ್ತಾ ಇತ್ತು ಈಗ ಒಂದು ಲಕ್ಷ ಒಂದು ಲಕ್ಷ ಹತ್ತು ಸಾವಿರ ಬರ್ತದೆ ಸೊ ಇದು ಇಂತಹ ಒಂದು ಉದಾಹರಣೆ ಇನ್ನು ಬೇರೆ ಯಾವ ಉದಾಹರಣೆಯೂ ಬೇಡ ಯಾಕಂದರೆ ಯಾವುದೇ ಒಂದು ಉದ್ಯಮಿಗಳಾಗಲಿ ಗೃಹ ಕಚೇರಿ ಆಗಲಿ ನೀವು ಪೇಪರಲ್ಲಿ ನೋಡಿದ ನಾನು ಅಡ್ವರ್ಟೈಸ್ಮೆಂಟು ಸೊ ಗೃಹ ಉತ್ಪಾದನೆ ಆಗಲಿ ಅಥವಾ ಇಂಡಸ್ಟ್ರೀಸ್ ಆಗಲಿ ಯಾವುದೇ ಯಾವುದು ಬಿಸ್ನೆಸ್ ಕಾಂಪ್ಲೆಕ್ಸ್ ಆಗಲಿ ಈ ಒಂದು ಸೋಲಾರ್ ಅಳವಡಿಕೆಯಿಂದ ಸಾಕಷ್ಟು ನಮ್ಮ ಮೆಸ್ಕಾಂಬತಿಯಿಂದ ಏನು ಖರ್ಚು ಬಂದಿದೆ ಅದನ್ನು ನಿಭಾಯಿಸಲಿ ಬಹಳ ಸಾಧ್ಯತೆ ಆಗ್ತದೆ ಇದು ಉತ್ತಮ ಒಂದು ಸೊ ಎರಡನೇದಾಗಿ ಈ ಒಂದು ಗ್ರೀನ್ ಎನ್ವಾಯರ್ಮೆಂಟ್ ನಮ್ಮಂದ ಎನ್ವಾಯೆಂಟಲ್ ಪೊಲ್ಯೂಷನ್ಸ್ ಏನಿದೆ ಅದು ಸೌದೆಗಳ ಹೊಗೆ ಆಗಿರ್ಬೋದು ಅಥವಾ ಬೇರೆ ಒಂದು ಕಲ್ಮಶ ಆಗಿರ್ಬೋದು ಇದರಿಂದಾಗಿ ನಮ್ಮ ಆರೋಗ್ಯದ ಮೇಲೆ ಒಂದು ಪರಿಣಾಮ ದುಷ್ಪರಿಣಾಮ ಬರುವಂಥದ್ದು ಈ ಸೋಲಾರ್ನ ಒಂದು ಮುಖ್ಯ ಅದನ್ನು ಸೊಲ್ಯೂಷನ್ ಮಾಡಲು ಸೋಲಾರ್ ಬಹಳ ಪ್ರಯೋಜನ ಆಗ್ತದೆ ಸೊ ಈ ನಿಟ್ಟಿನಲ್ಲಿ ಸೊ ನಮ್ಮ ಯಾವುದೇ ಬಿಸ್ನೆಸ್ ಆಗಲಿ ಅದರ ಇನ್ಸಲೇಷನ್ ಆದ ನಂತರ ಅದರ ಸೇವೆ ಮೇಲೆ ಯಾವುದೇ ಲಾಭದ ಹಿಂದೆ ಹೋಗದೆ ಅದರ ಸೇವೆ ಮುಂದೆ ಹೋದರೆ ಬೆನ್ನ ಹಿಂದೆ ಹೋದರೆ ಮಾತ್ರ ನಿಮ್ಮ ಆಗಲಿ ನೂರಕ್ಕೆ ನೂರು ಯಶಸ್ವಿ ಆಗ್ತದೆ ಸೊ ಈ ಸೇವೆ ಏನು ಸೋಲಾರ್ ಅಡ್ವೆಂಟಲ್ಲಿ ಟ್ವೆಂಟಿ ಫೈವ್ ಇಯರ್ಸ್ ಟ್ವೆಂಟಿ ಫೈವ್ ಇಯರ್ಸ್ ನಿಮ್ಮ ಒರಿಜಿನಲ್ ಕಸ್ಟಮರ್ಸ್ ಮೂಲಕ ಜೊತೆ ಜೊತೆಗೆ ಅವರ ಬೆನ್ನ ಹಿಂದೆ ಸೇವೆ ಮುಂದರ್ಸಿಕೊಂಡ್ರೆ ನಿಮ್ಮ ಯಶಸ್ಸಿನಲ್ಲಿ ಯಾವುದೇ ಸಂದೇಹ ಇಲ್ಲ ಸರ್ಕಾರದ ಸಬ್ಸಿಡಿ ಇದೆ ಹಾಗೂ ನಿಮ್ಮ ಹಾರ್ಡ್ ವರ್ಕ್ ಏನಿದೆ ಅದರ ಜೊತೆಗೆ ಒಂದು ಸೇವಾ ಮನೋಭಾವ ಇದ್ದರೆ ನಿಮ್ಮ ಈ ಈ ಸಂಸ್ಥೆ ಉತ್ತರತ್ವ ಬೆಳಗ್ಗೆ ಬೆಳಗಿ ಬರೋದ್ರಲ್ಲಿ ಏನೂ ಸಂದೇಹ ಇಲ್ಲ ಸೊ ಈ ಸಂದರ್ಭದಲ್ಲಿ ಎಲ್ಲರ ವತಿಯಿಂದ ನಿಮಗೆ ಒಂದು ಆರ್ಥಿಕ ಯಶಸ್ಸಿನ ಬಯಸ್ತೇನೆ ಸೊ ಮುಂದಕ್ಕೆ ಇದೊಂದು ದೊಡ್ಡ ಕಂಪ್ನಿಯಾಗಿ ಮೂಡಿ ಬರಲಿ ಪ್ರಾಯಶಃ ನಿಮ್ಮ ಇಡೀ ಕರ್ನಾಟಕಾದ್ಯಂತ ನಿಮ್ಮ ಒಂದು ಸಂಸ್ಥೆ ಬೆಳಗ್ಗೆ ಬರಲಿ ಬಿಕಾಸ್ ಇನ್ನೂ ನೀವು ಯುವ ಮುಂದಾಳಿದ್ದೀರಿ ಉತ್ತಮ ಕೆಲಸ ನಿಮ್ಮಿಂದ ಮೂಡಿ ಬರಲಿ ಅನ್ನೋಂಥ ಆಶೆಯಿಂದ ವ್ಯಕ್ತಪಡಿಸ್ತಾ ಈ ಒಂದು ಅವಕಾಶ ಒದಗಿಸ್ತೀನಿ ನಿಮ್ಮನ್ನು ಎಲ್ಲ ಮುಖ್ಯವಾಗಿ ಕುಟುಂಬದವರಿಗೆ ತಂದೆ ತಾಯಿಗೆ ಎಲ್ಲ ಕುಟುಂಬ ಸೋಲಾರದ ಒಂಜಿ ಉದ್ಯಮನೂ ಪ್ರಾರಂಭ ಮಾಡಿದ ಬಿದ್ದಾಡಿದಾರೆ ಇನಿ ಸೋಲಾರ್ ಉದ್ಯಮಲ ಬಾರಿ ಕಾಂಪಿಟೇಟಿವ್ ಆದ ಇತ್ತರಂಜಿನ ಉದ್ಯಮ ಅಂಡ ನಮ್ಮ ಒಂಜಿ ಜವನೀರು ಒಂಜಿ ಉದ್ಯಮ ಬಿದ್ದಾಡಿದಾಗ ಬುಕ್ ಇಟ್ಟು ಲಾಭ ಉಂಡು ಮಾಡಿದ್ರೆ ಬುಕ್ಕಲ್ಲಿ ಇಲ್ಲ ಅವೇ ಉದ್ಯಮ ಪ್ರಾರಂಭ ಮಾಡ್ತಾರೆ ಇಟ್ಟವ್ರ ಈ ಕಾಂಪಿಟೇಷನ್ ಬರೋದು ಇನಿ ಪುತ್ತೂರು ಊಟ ಏನಾದ ಕಡೆ ಮಸ್ತ್ ಈ ಸೋಲಾರ್ ಪ್ರಾಜೆಕ್ಟ್ ದ ಉದ್ಯಮನೂ ಉಂಡು ಅಂಜಾದೆ ನೆಟ್ಟು ಏರಿತೀನಿ ಡಾಕ್ಟರ್ ಪಂಡ್ಲೆಗ ಏರು ಇನ್ನು ಪ್ರಾಮಾಣಿಕ ಅದು ಖಾಲಿ ಸೋಲಾರ್ವರ ನಂಗೆ ಬರ್ತದ ಅಲೋಡಿಸೋಣ ಮಾತ್ರ ಮುಖ್ಯ ಅಂತ ಐಟದು ಮುಖ ಐದು ಮೇಂಟೈನ್ ಮಾಡ್ತಂದು ಐಟು ದಾನ ಪ್ರಾಬ್ಲಮ್ ಬಂದಾಗ ನಮ್ಮ ಒಬ್ಬೇ ರೀತಿಲ್ಲ ಫೋನ್ ಆಫ್ ಮಾಡಿ ಬಂದೆ ಆಗಲಿ ಸ್ಪಂದನೆ ಖಂಡಿತ ಖಂಡಿತವಾದಲ್ಲ ನೆಕ್ ಉಜ್ವಲ ಭವಿಷ್ಯ ಉಂಟು ಮಾಡ್ಬಿಟ್ಟೆಗೆ ಯಾನೆ ಖಂಡಿತ ಅದ್ರ ಬಗ್ಗೆ ಆಶೀರ್ವಾದ ಮಾಡಬೇಕು ದಯಪಟ್ಟು ಏನು ಸೋಲಾರ್ನೇ ಇನ್ವರ್ಟರ್ ದ ಮುಖಾಂತರ ಯಾನ್ ಪಾಡೆದೆ ಐತೆ ಉಂಟುಗ್ ಈ ಸೋಲಾರ್ ದ ಗಿಡ್ಡಿಗ್ ಸಪ್ಲೈ ಮಾಡ್ಕೊಂಡ ಸೋಲಾರ್ ನ ಪಾಡ್ದೆ ಆಂಡ ನೆಟ್ ಎಂಜಿನ ಪಂಡ ಕೇವಲ ಒಂಜಿ ನೆಟ್ ಬೇದೆ ಬೇದೆ ಟೈಪ್ ದ ಸೋಲಾರ್ ಲ್ ಅಳವಡಿಸವ ಉಂಡು ಬೇತೆ ದೇಶ ಉಡು ತೂ ನಮ್ಮ ಕರೆಂಟ್ ತಿಲ್ ಸೋಲಾರ್ ಡೇ ಪೆನ್ ಪುಡುಜಿ ರ ವ್ಯವಸ್ಥೆ ನಮ ತೂಲ ಉಂದು ಇನಿ ಕೃಷಿಕ್ ಲ ಕೃಷಿ ಉದ್ಯಮ ಮನ್ಪುಂಡು ಪಂಪ್ ಸೆಟ್ ಬತ್ತುದ್ ನಮ್ಮ ಇಲ್ಲದ ಪ್ರತಿ ಒಂದು ಕರೆಂಟ್ ನಂಬ ನಮ್ಮ ಕೇಬಿನ ಅಳವಡಿಸ್ ನಮ್ಮ ಬದುಕ ವ್ಯವಸ್ಥೆ ಇನಿ ಸೋಲಾರ್ ಟಂಕ್ ಸೂರ್ಯನ ಧರ್ಮದ ಒಂದು ಪವರ್ತಿ ದುರಂಟು ಈ ಪೆನಲ್ಗಳ ಅದಕ್ಕೆ ಕಮ್ಮಿ ದರ ಅದು ಇಲ್ಲ ಒಂದು ದರ ತರೋಣ ನಿಕ್ ಇತ್ತೆ ಡಾಕ್ಟರ್ ಪಡ್ಲೇಕ್ಕ ಎಲ್ಲ ಜಾಸ್ತಿ ರೇಟ್ ಪಂಟದೆ ಯಾರು ಕಮ್ಮಿ ಮೇಲೆ ಪೂಲಾ ಒಂದು ಸಮ್ಮಿಂದ ಸತ್ತು ಒಂಜಿ ಪರ್ಮನೆಂಟ್ ಎಂಕಲ ಇದ್ದೇ ದರ ಹಿಡ್ದು ಜಾಸ್ತಿ ನಿಕ್ಲಿ ಏ ರೇಟ್ನ ತಪ್ಪಾರಲ್ಲಿ ಎಲ್ಲೇ ಡಾಕ್ಟ್ರು ಬಂಡೇರು ಆರೋಗ್ಯ ಅಂತ ಕಮ್ಮಿ ಮಲ್ಪುಡೆ ಹೇಮಲಾ ಶೆಟ್ಟಿ ಬಂಡೇರು ಬಣ್ಣದ ಕಮ್ಮಿ ಮಾಡಿಬಿಡ್ರೆ ಎಂಕ್ಲಿಗಾನಾಗ ಒತ್ತ ಜಾಸ್ತಿ ಮಾಡಿಬಿಡ ಅವು ಇಬ್ಬರೇ ಬರಲಿ ಒಂದೇ ರೀತಿಯದ ದರ ಒಂಜಿ ಫಿಕ್ಸೆಡ್ ರೇಟ್ ನಿಕ್ಲಿಗು ನಿಕ್ಲ ಪರ್ಸೆಂಟೇಜ್ ದೀದ್ ಹೈಡ್ದು ಹೆಚ್ಚದ ಪೂರ ನಿನ್ನೆ ಮಲ್ತಾರ ಖಂಡಿತವಾದ ದುಂಬದ ಉಂಟು ಮಾತ್ರ ಇರಲ್ಲ ಪ್ರತಿಯೊರನ್ನ ಇನ್ನು ಸೋಲಾರ್ ಅವಶ್ಯಕತೆ രേബണ്ഡ ഒന്നി ടൈമ് കർണാടക സർക്കു യൂനിറ്റ ഒൻപത് രൂപ തോണ അവകാശ ഇത്ത ഒന്നേ ദിനട്ടു അയതുമിത്ത ഇനി കേവല രണ്ട് രൂപ മുഞ്ഞുപായ ഉലൈ മാത്ര നമ്മ നാല് നാല് രൂപ മാത്ര നമ്മ സർക്കോണേ അമ്മ ദിനട്ടു ഇനി കേന്ദ്ര സർക്കോ ആ രീതി എൽപത്തി ഒമ്പത് സാപ്പ സബ്സിഡി കൊറോദ നെക്ക് கொஞ்சம் யூனிட்டுக்கு எப்பத்தெண்பது சாய் ரூபாய் சப்சிடி கொடுங்க அது ஒட்டிக்கு நம்ம கிரிட்டுக்குறனாக்கெல்லாம் நாங்கள் கொஞ்சம் ஐநாஞ்சு ரூபாய் ஏற்று சரக்காரத்தை ஒத்திடுது நமக்கு பில்லு வரப்படா ஆற்று நாங்கள் சரக்காரத்தில் தீக்கிருந்தாண்டா பேத்த எச்சின நம்ம நிறுது எச்சா நின்று பாடுது நின்று அளவழி சோழ கம்பெனியில் கண்டித்தா எஸ்எஸ் ஆப்பிள் தயப்பா இனி சோலார் பாட்டு இருந்தாங்க கொஞ்சம் ஐநூறு வருஷம் நம்ம பாட்டின தூண்டு நெட்டு கண்டித்து பரப்புடணும் அப்படி நம்ம அய்ய அளவடி சொல்லும் அஞ்சாய் நடித்தவரா கார்த்திக் கொஞ்சம் பிராமணிக் சம்ஸு நடப்பாது கொஞ்சம் எல்ல ஜவணி அது கைப்பாட்டின்தான் ஒவ்வொரு கிரிக்கெட்டு கூப்பிடலாம் கிரிக்கெட்டு அவு அப்போ ஃபஸ்ட் பிரைஸ் ஆகப்பட நம்ம பிரதி சத்தியில தூதா அஞ்சலி கார்த்திகிட்டா அவங்க தாக்கத்து உண்டு கார்த்திக் தும்புது தின்னுட்டு சோலார் தான் தென் மாத்த இல்லை இல்லை ಹೋತು ಅಳವಡಿಸೋದು ಮಾತಾಡಿ ನಾವು ಪ್ರೇಜನ್ ಸಿಗ್ಲಿಕ್ಕೆ ಮಲ್ಪಡಿ ಆಗ ಈ ಮಾಲಿ ನಮ್ಮ ನಮ್ಮೊಂದು ಬರ್ಬೋದು ಜನ ಮಾಲಿಂಗೇಶ್ವರ ಆಶೀರ್ವಾದ ಜನ ಯಾರ ಗುರುಹಿರಿಯರ ಆಶೀರ್ವಾದ ಪೂರ್ವ ಹಿಕ್ಕೂ ಅವಕಾಶ ಕೊಡ ಮಾದರಿ ಒಂದಿಸೋದನ್ನೆ ಜೈ ಹಿಂದ್ ಈಗಾಗಲೇ ಕಾರ್ತಿಕ ಅವರು ಸೋಲಾರ್ ಉದ್ಯಮವನ್ನು ಪ್ರಾರಂಭ ಮಾಡಿದ್ದಾರೆ ನಮಗೆ ತಿಳಿದಂತೆ ನ್ಯಾಚುರಲ್ ಎನರ್ಜಿ ಅಂತ ನಾವು ಇವತ್ತು ಕರೀತೇವೆ ಅದನ್ನು ಗ್ರೀನ್ ಎನರ್ಜಿ ಅಂತ ಕೂಡ ಹೇಳ್ತಾರೆ ಅದು ಸಣ್ಣ ಆಗಲಿ ಸೂರ್ಯ ಆಗಲಿ ನೀರಾಗಲಿ ಗಾಳಿ ಆಗಲಿ ನೀವು ನಾವೀಗ ಬರೀ ಸಣ್ಣ ಮಾತ್ರ ನಿಮಗೆ ಪವರ್ ಕೊಡ್ದು ನಾವಲ್ಲ ವಿಂಡ್ ಮೀಲನ್ನು ನೀವು ನೋಡಿದರೆ ಗಾಳಿ ಕೂಡ ಗಾಳಿಯ ಮೂಲಕ ಕೂಡ ಫ್ಯಾನನ್ನು ತಿರುಗಿಸಿ ಪವರನ್ನು ಉತ್ಪಾದನೆ ಮಾಡ್ತೇವೆ ನೀರಿನ ಜಲದ ಒತ್ತಡದ ಮೂಲಕ ಕೂಡ ನಾವು ಪವರನ್ನು ಉಪಯೋಗ ಮಾಡಲಿಕ್ಕಾಗ್ತದೆ ಆಗ್ತದೆ ಇದೆಲ್ಲ ಕೂಡ ಇದೆಲ್ಲವೂ ಕೂಡ ನ್ಯಾಚುರಲ್ ಎನರ್ಜಿ ಅಂತ ನಾವು ಹೇಳ್ತೀವಿ ಗ್ರೀನ್ ಎನರ್ಜಿ ಅಂತ ಹೇಳ್ಬೋದು ಇದರಲ್ಲಿ ಕಾರ್ತಿಕ್ ಅವರು ಅದಕ್ಕೆ ಕೈ ಹಾಕಿದ್ದಾರೆ ಈ ಸ್ಥಳದಲ್ಲಿ ಆಗಬೇಕು ನಮ್ಮ ಯುವಕರಲ್ಲಿ ನಮ್ಮ ವಿದ್ಯಾರ್ಥಿಗಳಲ್ಲಿ ನಮ್ಮ ಜನರಲ್ಲಿ ಈ ನ್ಯಾಚುರಲ್ ಎನರ್ಜಿಯನ್ನು ಎಷ್ಟು ಪವರ್ಫುಲ್ಲಾಗಿ ನಾವು ಉಪಯೋಗ ಮಾಡಬಹುದು ಎನ್ನುವಂಥ ಅರಿವು ಉಂಟಾದಾಗ ನಾವು ಯಾವುದೇ ಒಂದು ಸರಕಾರವನ್ನಾಗಲಿ ಕಂಪನಿ ಒಂದು ವ್ಯವಸ್ಥೆಯನ್ನು ನಾವು ಹೊಂದಿಕೊಳ್ಳಿಕ್ಕಾಗೋದಿಲ್ಲ ನಾವು ನಮ್ಮಷ್ಟಕ್ಕೆ ನಮ್ಮ ಪವರನ್ನು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅದು ಎಲ್ಲವರಲ್ಲಿ ಕೂಡ ಈ ರೀತಿಯಲ್ಲಿ ಕಾರ್ತಿಕ್ ಅವರು ಒಂದು ಪ್ರಾರಂಭವನ್ನು ಮಾಡಿದ್ದಾರೆ ಕಾರ್ತಿಕ್ ಅವರೇ ನೀವು ಆಲೋಚನೆ ಮಾಡಿ ಡಾಕ್ಟ್ರ್ ಈಗಲೇ ಹೇಳಿದಾಗೆ ನಿಮ್ಮಲ್ಲಿ ಸೇವಾ ಮನೋಭಾವನೆ ಇರಬೇಕು ಸರ್ವಿಸ್ ಇರಬೇಕು ಸರ್ವಿಸ್ ನಿಮ್ಮ ಪ್ರಾಡಕ್ಟ್ಸ್ ಒಳ್ಳೆಯದಂತೆ ಈಗಾಗಲೇ ಗೊತ್ತಿದೆ ಟಾಟಾ ಕಂಪನಿಯ ಪ್ರಾಡಕ್ಟ್ಸ್ಗಳು ಒಳ್ಳೆಯದೆ ಯಾವಾಗಲೂ ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಅದರ ಪ್ರಾಡಕ್ಟ್ಸ್ ಮತ್ತು ಅದರ ಸರ್ವಿಸ್ ಮತ್ತು ಈಗ ಮೇಂಟೆನೆನ್ಸ್ ಕೂಡ ಅಂತ ಹೇಳ್ತೀವಿ ಸರ್ವಿಸ್ ಅಂತ ಅದಕ್ಕೆ ಇನ್ನೊಂದು ನಾನು ಹೇಳ್ತೇನೆ ಈಗಾಗಲೇ ಗುಡಿಯಾರ್ ಅವರು ಹೇಳಿದರು ಅದು ಮಾನವ ಫ್ರೆಂಡ್ಲಿ ಅಥವಾ ಪೀಪಲ್ ಫ್ರೆಂಡ್ಲಿ ಆಗಿರಬೇಕಲ್ಲ ಹೌದು ಯೂಸರ್ ಫ್ರೆಂಡ್ಲಿ ಕಸ್ಟು ಕನ್ಸ್ಯೂಮರ್ ಫ್ರೆಂಡ್ಲಿ ಅಂತ ನಾವು ಅದನ್ನು ಹೇಳ್ತೇವೆ ಆ ಒಂದು ಸಂಬಂಧ ನೀವು ಅದು ನಿಮ್ಮ ಬಳಿಗೆ ನೀವು ನಾವು ಬರಬೇಕು ಎನ್ನುವಂಥ ಮನಸ್ಸನ್ನು ನೀವು ನಮ್ಮಲ್ಲಿ ಮೂಡಿಸಬೇಕು ಆವಾಗ ಆಗ್ತದೆ ಆದರೆ ಅದು ಸುಲಭ ಇಲ್ಲ ಅದಕ್ಕೆ ನಿಮ್ಮ ಡೆಡಿಕೇಶನ್ ಇರಬೇಕು ಅಲ್ಲಿ ಸಿನ್ಸಿಯರಿಟಿ ಇರಬೇಕು ನಿಮ್ಮ ಶ್ರಮ ಇರಬೇಕು ಇದು ನೀವು ಮಾಡ್ತೀರಿ ನಿಮ್ಮಲ್ಲಿ ಆ ಗುಣಗಳು ಎಲ್ಲವಿದೆ ಭಗವಂತ ನಿಮ್ಮನ್ನು ಆಶೀರ್ವಾದ ಮಾಡಲಿ ನೀವು ಕೈ ಹಾಕಿದಂಥ ಕೆಲಸ ಸಫಲ ಆಗಲಿ ನಮ್ಮೆಲ್ಲರ ಸಹಕಾರ ಇದೆ ಇದರ ಪ್ರಯೋಜನ ಎಲ್ಲರಿಗೂ ಗೊತ್ತಿದೆ ಆದರೆ ಮಾಡೋದು ಹೇಗೆ ಅದರ ಅದಕ್ಕೆ ಬೇಕಾದಂಥ ಆರ್ಥಿಕ ಮೂಲಗಳು ಹೇಗೆ ಇವೆಲ್ಲೂ ಕೂಡ ನೀವು ಶಾಲೆಗಳಲ್ಲಿ ಹೋಗಿ ಹೇಳಿ ವಿದ್ಯಾರ್ಥಿಗಳ ಪೇರೆಂಟ್ಸ್ ಮೀಟಿಂಗಲ್ಲಿ ಹೇಳಿ ಇದರ ಹೇಗೆ ಇವ ಈಗಲೇ ಹೇಳಿದಾಗೆ ಸಬ್ಸಿಡಿಯಲ್ಲಿ ಸಿಗ್ತದೆ ಅದರ ಲೋನ್ ಹೇಗೆ ಮಾಡ್ಬೋದು ಅದರ ಆರ್ಥಿಕ ಫೆಸಿಲಿಟಿಯನ್ನು ಹೇಗೆ ಮಾಡಿಕೊಂಡು ನಾವು ಇದನ್ನು ಉಪಯೋಗ ಮಾಡ್ಬೋದು ಅನ್ನುವಂಥ ಒಂದು ಅರಿವನ್ನು ಮೂಡಿಸುವಂಥ ಒಂದು ಕೆಲಸ ಕೂಡ ನೀವು ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಸಂಸ್ಥೆ ಒಳ್ಳೆದಾಗಲಿ ಉತ್ತರೋತ್ತರವಾಗಿ ಒಳ್ಳೆದಾಗಲಿ ಭಗವಂತನ ಆಶೀರ್ವಾದ ಮಾಡಲಿ ಯುವ ಉದ್ಯಮಿ ನಿಮ್ಮಿಂದ ನಿಮ್ಮ ಮೂಲಕ ನಿಮ್ಮ ಯುವಕರು ಪ್ರೋತ್ಸಾಹ ಪಡೆಕೊಂಡು ಹೆಚ್ಚಿನ ಇದೀಗ ಸೋಲಾರ್ ಆಗ್ತದೆ ಇನ್ನು ಯಾವುದು ನೀರಿನ ವಾಟರ್ ಎನರ್ಜಿ ಇರ್ಬೋದು ಅಥವಾ ಗಾಳಿ ಎನರ್ಜಿ ಇರ್ಬೋದು ಅದು ಕೂಡ ಮಾಡುವಂತೆ ನಾವೆಲ್ಲ ಆಗಲಿ ಅಂತ ಹೇಳ್ತಾ ಭಗವಂತನ ಆಶೀರ್ವಾದ ಬೇಡಿ ನಿಮಗೆ ಶುಭವನ್ನು ಹರಿಸ್ತೇನೆ ಧನ್ಯವಾದ ಅರೆ ಆತ್ಮೀಯರು ತುಂಬ ವರ್ಷದಿಂದ ಟೊಯಾಟದಲ್ಲಿ ನೋಡಿದೆ ಹೊಂಡದಲ್ಲಿ ನೋಡಿದೆ ಈಗ ನನ್ನ ಅವರ ಮಗಳು ನನ್ನ ಮಗಳು ಕ್ಲಾಸ್ಮೇಟ್ಸ್ ಇನ್ನೂ ಆತ್ಮೀಯತೆ ನಮ್ಮದೀಗ ಒಂದು ಒಳ್ಳೆ ವ್ಯವಸ್ಥೆಗೆ ಒಂದು ಕೈ ಹಾಕಿದ್ದಾರೆ ಅವರು ರೀತಿಯಲ್ಲಿ ಅಂತ ಹೇಳಿಕೊಂಡು ಸರ್ವಿಸ್ ಕೊಟ್ಟು ಕೊಟ್ಟು ರೇಟ್ ಒಳ್ಳಿ ಕಾರ್ತಿಕ್ ಶುಭ ಹಾರೈಸ್ತೇನೆ ನಾನು ಕಾರ್ತಿಕ್ ರೈ ಅವರು ಆರಂಭಿಸಿದಂಥ ಉದ್ಯಮ ಟಾಟಾ ಕಂಪನಿಯ ಈ ಉದ್ಯಮ ಪುತ್ತೂರಲ್ಲಿ ಉತ್ ಉತ್ತಮ ರೀತಿಯಲ್ಲಿ ಬೆಳೆಯಿರಿ ನಮ್ಮ ಕ್ಷೇತ್ರದ ಸೀಮೆಯ ಮಾಲಿಂಗೇಶ್ವರ ದೇವರು ಮತ್ತು ಎಲ್ಲ ಅವರ ನಂಬಿದಂಥ ದೈವ ದೇವರ ಅನುಗ್ರಹದಿಂದ ಉತ್ತಮ ರೀತಿಯಲ್ಲಿ ಈ ಉದ್ಯಮ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಮೊದಲಾಗಿ ಶುಭವನ್ನು ಹಾರೈಸುತ್ತಾ ಕಾರ್ತಿಕ್ ರೇಯ್ಯವರು ಸ್ನೇಹಮಯಾಗಿ ಎಲ್ಲರೊಟ್ಟಿಗೆ ಬೆರೆಯುವಂಥ ವ್ಯಕ್ತಿ ಬಹುಶಃ ನಮ್ಮ ಹೇಮನಾಥನ ಹಾಗೆ ಉಳಿದವರು ಹೇಳಿದ ಹಾಗೆ ಇವತ್ತು ಒಳ್ಳೆಯ ರೀತಿಯಲ್ಲಿ ಎಲ್ಲರೊತ್ತಿಗೆ ಬೆರೆತು ಈ ಒಂದು ಉದ್ಯಮವನ್ನು ಬೆಳೆಸುವಲ್ಲಿ ಉತ್ತಮ ರೀತಿಯ ಕೆಲಸ ಕಾರ್ಯವನ್ನು ಮಾಡುವಂಥ ಒಬ್ಬ ಹುಡುಗ ಖಂಡಿತ ಈ ಉದ್ಯಮ ಉತ್ತಮ ರೀತಿಯಲ್ಲಿ ಮೂಡಿ ಬರಲಿ ಇವತ್ತು ಸಬ್ಸಿಡಿಯ ರೂಪದಲ್ಲಿ ಕೂಡ ಸಹಕಾರ ಇದೆ ಅದರ ಒಟ್ಟಿಗೆ ಸರ್ವಿಸ್ ಇದೆ ಈ ಎಲ್ಲ ಸರ್ವೀಸನ್ನು ಉತ್ತಮ ರೀತಿಯಲ್ಲಿ ಕೊಟ್ಟಾಗ ಖಂಡಿತ ಜನ ಇದನ್ನು ಮೆಚ್ಚುತ್ತಾರೆ ಬಹುಶಃ ಮಂಗಳೂರಿಂದ ಟಾಟಾ ಕಂಪನಿಯವರು ಬಂದು ಪುತ್ತೂರಲ್ಲಿ ಸುಮಾರು ಮನೆಗಳಿಗೆ ಹಾಕಿದ್ದಾರೆ ಆದರೆ ಇವತ್ತು ಪುತ್ತೂರಲ್ಲಿ ಆದ ಕಾರಣ ಈ ಉದ್ಯಮ ಇನ್ನಷ್ಟು ಮನೆಗಳಿಗೆ ಸಂಪರ್ಕವನ್ನು ಕೊಡ್ತದೆ ಖಂಡಿತ ಪುತ್ತೂರಿನ ಜನತೆ ಇದನ್ನು ಸ್ವೀಕಾರ ಮಾಡ್ತಾರೆ ಎಂಬ ವಿಷಯವನ್ನು ತಿಳ್ಕೊಂಡು ಇವತ್ತು ಎಲ್ಲರೂ ಕೂಡ ಸಹಕಾರವನ್ನು ನೀಡಬೇಕಂದು ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇವತ್ತು ಕಾರ್ತಿಕ್ ರೇಮ್ ಆರಂಭ ಮಾಡಿದಂಥ ಈ ಒಂದು ಸೋಲಾರ್ ವ್ಯವಸ್ಥೆಗೆ ನನ್ನ ಶುಭ ಹಾರೈಕೆಯನ್ನು ಹೇಳ್ತಾ ಇದ್ದೇನೆ ನಮಸ್ತೆ ನನ್ನ ಇಲ್ಲಿ ಈ ನಮ್ಮ ಟಾಟಾ ಕಂಪೆನಿಯ ಸೋಲಾರ್ ಸಿಸ್ಟಮ್ಸ್ ಅಂದರೆ ಮನೆಗೆ ಅಳವಡಿಸುವಂಥ ಕಾರ್ಯಕ್ಕೆ ನಮ್ಮ ಆತ್ಮೀಯ ಮಿತ್ರ ಕಾರ್ತಿಕ್ ರೈ ಅವರು ಕೈ ಹಾಕಿದ್ದಾರೆ ಹಂಗಿಂತೇಳಿ ಇವರನ್ನ ಬಾಲ್ಯದಿಂದಲೇ ಪರಿಚಯ ಇವರಿಗೆ ಈ ಉದ್ಯಮ ಪುತ್ತೂರಿಗೆ ಅಗತ್ಯವಾದದ್ದು ಯಾಕೆಂಥೇಳಿದರೆ ಸೂರ್ಯನ ಬೆಳಕಿಂದ ವಿದ್ಯುತ್ತನ್ನು ಮಾಡಿ ಮನೆಯವರಿಗೆ ಗ್ರಾಹಕರಿಗೆ ತಲುಪಿಸುವಂಥ ಕಾರ್ಯ ನಮ್ಮ ಕಾರ್ತಿಕರರಿಂದ ಆಗಲಿಕ್ಕಿದೆ ಇದಕ್ಕೆ ನಾವೆಲ್ಲ ಇಲ್ಲಿ ಒಂದೇ ಮನಸ್ಕರು ಒಳ್ಳೆ ಸಮಾಜದಿಂದ ಅವರಿಗೆ ಒಂದು ಶುಭವನ್ನು ಹಾರೈಸಬೇಕು ಅವರ ಇದು ಇಂಥ ಸಂಸ್ಥೆ ಹತ್ತು ಸಂಸ್ಥೆಯಾಗಿ ಅಂತ ನಾನು ಆರಿಸಿ ಇವತ್ತು ನಮ್ಮ ಟಾಟಾ ಸೋಲಾರ್ನ ಒಂದು ಉದ್ಘಾಟನಾ ಕಾರ್ಯಕ್ರಮ ನಮ್ಮ ರೋಟರಿ ಸಂಸ್ಥೆಯ ಸದಸ್ಯರಾದ ಕಾರ್ತಿಕ್ ರೇವರಿಂದ ಇವತ್ತು ಉದ್ಘಾಟನೆಯಾಗಿದೆ ಇವರು ನಮ್ಮ ರೋಟರಿಯಲ್ಲಿ ಸಹ ಒಳ್ಳೆಯ ರೀತಿಯಲ್ಲಿ ಕಾರ್ಯಚಟುವಟಿಕೆಯಲ್ಲಿ ಭಾಗಿಯಾಗಿರುವವರು ಅದಲ್ಲದೆ ನಮ್ಮ ಈ ರೋಟ್ರಿ ಸಂಸ್ಥೆ ಇವರ ಈ ಸಂಸ್ಥೆಗೆ ಖಂಡಿತವಾಗಿ ನಾವು ಸಹಕಾರ ಕೊಡ್ತೇವೆ ಈ ಸಂಸ್ಥೆ ಬೆಳಗಬೇಕು ಎಂಬ ನಮ್ಮ ಆಸೆ ಹಾಗೆ ನಾವು ವರ್ತಕ ಸಂಘದ ಪರವಾಗಿ ಇವರನ್ನು ಸಂಪೂರ್ಣ ಇವರಿಗೆ ನಮ್ಮ ವರ್ತಕರು ಸಹಕಾರ ಕೊಡುವ ರೀತಿಯಲ್ಲಿ ನಾವು ಸಹಕರಿಸ್ತೇವೆ ಈ ಸಂಸ್ಥೆಯಲ್ಲಿ ಪುತ್ತೂರಿನಲ್ಲಿ ಉತ್ತಮ ರೀತಿಯಲ್ಲಿ ಬೆಳಗ್ಗೆ ಬರಲಿ ಹಾಗೂ ಅವರ ಸೇವೆಯು ನಮ್ಮ ಇಲ್ಲಿಯ ಗ್ರಾಹಕರಿಗೆ ತಲುಪುವಂತಾಗಲಿ ಎಂದು ಶುಭ ಹಾರೈಸ್ತಾ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ನಾವು ಯಾರು ಪುತ್ತೂರು ಆ್ಯಂಡ್ ಐ ವೆಲ್ಕಮ್ ಆಲ್ Uh, Citizens of Puttur to experience the power of Tata Power, we are here to build trust and install as much as quality that we can give it to you via our solar installation. Please visit our store, which is what is the location? Please tell yeah, the location. It's in Bonwar. Okay, so Karthik will be uh, taking care of you and. Uh, ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಇವತ್ತು ಟಾಟಾ ಪವರ್ ಸೋಲಾರ್ನ ರಿ ಅನ್ನು ನಾವು ಇಲ್ಲಿ ಪುತ್ತೂರಿನಲ್ಲಿ ಇವತ್ತು ಶಾಪ್ ಓಪನ್ ಮಾಡಿದ್ದೇವೆ ನಿಶಿ ಪವರ್ ಸೊಲ್ಯೂಷನ್ ಅವರು ಹಾಗೆ ಇದರಲ್ಲಿ ನಮ್ಮ ಜನರಿಗೆ ತುಂಬ ಉಪಯುಕ್ತವಾದಂಥ ಈ ಒಂದು ಪ್ರಾಡಕ್ಟು ಈಗ ಪಿ ಎಮ್ ಸೂರ್ಯಗಾರ್ ಅಂತ ನರೇಂದ್ರ ಮೋದಿಯವರು ಒಂದು ಸ್ಕೀಮನ್ನು ಲಾಂಚ್ ಮಾಡಿದ್ದಾರೆ ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷ ಆಯಿತು ಇದರಿಂದ ರೆಸಿಡೆನ್ಷಿಯಲ್ ಅಂದರೆ ಗೃಹ ಬಳಕೆ ಸೋಲಾರಿಗೆ ಎಪ್ಪತ್ತೆಂಟು ಸಾವಿರ ರೂಪಾಯಿವರೆಗೆ ಸಬ್ಸಿಡಿಯನ್ನು ನೇರವಾಗಿ ನಿಮ್ಮ ಗ್ರಾಹಕರ ಖಾತೆಗೆ ವರ್ಗಾವಣೆ ಮಾಡುವಂಥ ಒಂದು ಸ್ಕೀಮನ್ನು ಈಗ ನಡೆಸ್ತಾ ಇದ್ದೇವೆ ಹಾಗೂ ಇದರಲ್ಲಿ ಹೆಚ್ಚಿನ ಗ್ರಾಹಕರು ಇದನ್ನು ಉಪಯೋಗವನ್ನು ಪಡ್ಕೊಳ್ಬೇಕು ಇದು ರಾಷ್ಟ್ರೀಯ ಕಾರ್ಯಕ್ರಮ ಇದನ್ನು ನಾವು ಅತ್ಯಂತ ಹೆಚ್ಚು ಉತ್ಸುಕವಾಗಿ ಅದನ್ನು ಮಾರ್ಕೆಟಿಂಗ್ ಸೇಲ್ಸ್ ಆ್ಯಂಡ್ ಸರ್ವಿಸ್ ಸಪೋರ್ಟ್ ಸರ್ವಿಸ್ ಸರ್ವಿಸ್ ಸಪೋರ್ಟನ್ನು ಕೊಡ್ತಾ ಇದ್ದೇವೆ ಮತ್ತು ಇಂಡಸ್ಟ್ರಿ ಮತ್ತು ಕಮರ್ಷಿಯಲ್ ಯೂ ಯೂಸಿಗೆ ಉಪಯೋಗಕ್ಕೆ ಅವರು ಸಹ ಇದನ್ನು ಸೋಲಾರ್ ರೂಫ್ ಟಾಪನ್ನು ಅಳವಡಿಸಿಕೊಳ್ಬೋದು ಇದರಿಂದ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಮೂರು ಮೂರುವರೆ ವರ್ಷದಲ್ಲಿ ಇನ್ವೆಸ್ಟ್ಮೆಂಟ್ ರಿಟರ್ನ್ ಆಗ್ತದೆ ಅವರಿಗೆ ಒಂದು ನೇರವಾಗಿ ಎಲೆಕ್ಟ್ರಿಸಿಟಿ ಬಿಲ್ನಲ್ಲಿ ಉಳಿತಾಯ ಆಗ್ತದೆ ಇನ್ನೊಂದು ಅವರಿಗೆ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸಲ್ಲಿ ಡಿಪ್ರಿಯೇಷನ್ ಬೆನಿಫಿಟ್ಸ್ ಇದೆ ಆದ್ರಿಂದಾಗಿ ಅವರೊಂದು ಮೂರು ಮೂರುವರೆ ವರ್ಷದೊಳಗೆ ಅವರ ಎಷ್ಟು ಯಾವುದೇ ಅಮೌಂಟ್ ಇನ್ವೆಸ್ಟ್ ಮಾಡಿದರೂ ಕೂಡ ಅದನ್ನು ರಿಟರ್ನ್ಸ್ ಪಡಿಬೌದು ಮತ್ತು ಇದರಲ್ಲಿ ಯಾವುದೇ ರೊಟೇಟಿಂಗ್ ಪಾರ್ಟ್ ಅಥವಾ ಹಾಳಾಗುವಂಥ ಐಟಮ್ ಇಲ್ಲ ಇದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬಾಳಿಕೆ ಬರುವಂಥ ಸೋಲಾರ್ ಮಾಡೆಲಿಗೆ ವಾರಂಟಿ ಇದೆ ಹಾಗೂ ಎಂಟು ವರ್ಷ ಮತ್ತು ಹತ್ತು ವರ್ಷದ ಇನ್ವರ್ಟರ್ ವಾರಂಟಿ ಇದೆ ಮತ್ತು ಎಂಟೈರ್ ಸಿಸ್ಟಮಿಗೆ ಟಾಟಾ ಪವರ್ನವರು ಐದು ವರ್ಷ ವಾರಂಟಿ ಕೊಡ್ತಾರೆ ಹೀಗಾಗಿ ಎಲ್ಲರೂ ಸಹ ಇದನ್ನು ಹೆಚ್ಚು ಬಳಸಿಕೊಂಡು ಅದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೀನಿ ಈ ದಿನ ಹುತ್ತೂರು ನಗರದ ಒಳಗಡೆ ಟಾಟಾ ಪವರ್ ಅವ್ರದ್ದು ಹೊಸದಾಗಿರ್ತಕ್ಕಂತಹ ಶಾಖೆ ಲೀಶಿ ಪವರ್ ಸೊಲ್ಯೂಷನ್ ಅನ್ನತಕ್ಕಂಥದ್ದು ಉದ್ಘಾಟನೆ ಆಗಿದೆ ಈ ಸಂಸ್ಥೆಯ ಮುಖಾಂತರ ಪುತ್ತೂರು ಭಾಗದ ಗ್ರಾಮೀಣ ಪ್ರದೇಶದ ಮತ್ತು ನಗರ ಭಾಗದ ಜನರಿಗೆ ಅವಶ್ಯಕತೆಗೆ ಪೂರೈಸ್ ಪೂರೈಕೆಯನ್ನು ಮಾಡುವ ದೃಷ್ಟಿಯಿಂದ ಇವತ್ತು ಸೋಲಾರ್ ವಿದ್ಯುತ್ ಶಕ್ತಿಯ ನಿರ್ಮಾಣದ ಕಡೆಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳು ಆಗ್ತಾ ಇದ್ದಾವೆ ವಿಶೇಷವಾಗಿ ಪ್ರಧಾನಮಂತ್ರಿಗಳ ಪರಿಕಲ್ಪನೆ ಇರತಕ್ಕಂತಹ ಸೂರ್ಯ ಘರ್ ಯೋಜನೆ ಅಡಿಯಲ್ಲಿ ಎಪ್ಪತ್ತೆಂಟು ಸಾವಿರ ರೂಪಾಯಿಗಳ ಸಬ್ಸಿಡಿಯ ಜೊತೆಗೆ ಪ್ರತಿಯೊಬ್ಬರು ಮನೆಗಳಿಗೆ ಸೋಲಾರನ್ನು ಅಳವಡಿಕೆ ಮಾಡಬೇಕು ವಿದ್ಯುತ್ ಶಕ್ತಿಯ ಬಳಕೆಗೆ ಪೂರಕವಾಗಿ ಇವತ್ತು ಪೂರೈಕೆಗಳು ಕಷ್ಟ ಆಗಿರೋದ್ರೆ ದಿನಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅವನ ಮನೆಯಲ್ಲಿ ಸೋಲಾರ್ನ ಮುಖಾಂತರ ವಿದ್ಯುತ್ ಪೂರೈಕೆಯನ್ನು ಮಾಡ್ಕೋಬೇಕು ಅನ್ನುವಂಥ ಆಶಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದು ಆ ಆಶಯಕ್ಕೆ ಪೂರಕವಾಗಿ ಇವತ್ತು ಪುತ್ತೂರಿನ ಈ ಸಂಸ್ಥೆಯ ಸಬ್ಸಿಡಿಯನ್ನು ಜೋಡಿಸಿ ಜನರ ಉಪಯೋಗಕ್ಕೆ ಮತ್ತು ಅವರ ಉಪಯುಕ್ತಕ್ಕೆ ಸರಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡುವುದಕ್ಕೆ ಇವತ್ತು ಬದ್ಧತೆಯನ್ನು ಪಡೆದಿದೆ ನಾನು ಸಂಸ್ಥೆಯ ಮಾಲಕರಿಗೆ ಅಲ್ಲ ನೌಕರರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಪುತ್ತೂರು ಇವತ್ತು ಬೆಳೆಯುತ್ತಿರುವಂಥ ನಗರ ಅಭಿವೃದ್ಧಿ ಹತ್ತ ಸಾಗತಕ್ಕಂಥ ನಗರ ಈ ಕ್ಷೇತ್ರದಲ್ಲಿ ಬಹಳ ಬೇಡಿಕೆ ಇರ್ತಕ್ಕಂಥದ್ದು ಇವತ್ತು ಸೋಲಾರ್ ಅದನ್ನು ಪೂರೈಸ್ತಕ್ಕಂಥ ಕೆಲಸವನ್ನು ಟಾಟಾದಂಥ ದೇಶದ ಪ್ರತಿಷ್ಠಿತ ಸಂಸ್ಥೆಯ ಮುಖಾಂತರ ಮಾಡ್ತಕ್ಕಂಥ ಕೆಲಸವನ್ನು ಕೃಷಿ ಸಂಸ್ಥೆ ಮಾಡ್ತಾ ಇದೆ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಆ ಸಂಸ್ಥೆ ಬೆಳೀಲಿ ಇನ್ನಷ್ಟು ಶಾಖೆಗಳನ್ನು ತರತಕ್ಕಂಥ ಶಕ್ತಿ ಭಗವಂತ ಕೊಡಲಿ ಅಂತ ಇದಕ್ಕೆ ಶುಭವನ್ನು ಹಾರಿಸ್ತೀನಿ